ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ತಾಲೂಕು ಕಚೇರಿಯ ಮುಂಭಾಗ ಉಪವಾಸ ಸತ್ಯಾಗ್ರಹ ಕುಳಿತಿದ್ದ ರೈತ ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲು. ಪಿತ್ರಾರ್ಜಿತ ಆಸ್ತಿಗಾಗಿ ಬಂದಿರುವ ಐದು ಕುಂಟೆ ಜಮೀನನ್ನು ಪೋಡಿ ಮಾಡಿಕೊಡುವಂತೆ ಒತ್ತಾಯಿಸಿ ಕಳೆದ ಐದು ದಿನಗಳಿಂದ ಕುಣಿಗಲ್ ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದ ರೈತ ಕಳೆದ ಒಂದೂವರೆ ವರ್ಷದಿಂದ ತಾಲೂಕು ಕಚೇರಿಗೆ ಅಲೆದಾಟ ಮಾಡಿದರೂ ಪೋಡಿ ಮಾಡಿಕೊಡದ ಹಿನ್ನೆಲೆ ಮನನೊಂದು ಕುಣಿಗಲ್ ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗ ಉಪವಾಸ ಸತ್ಯಾಗ್ರಹ ಪ್ರಾರಂಭಿಸಿದ ಕುಣಿಗಲ್ ತಾಲೂಕಿನ ಅಮೃತೂರು ಹೋಬಳಿಯ ಯಡವಾಣಿ ಗ್ರಾಮದ ರೈತ ಶ್ರೀನಿವಾಸ್. ಉಪವಾಸ ಧರಣಿ ನಿರತ ರೈತನಿಗೆ ಸ್ಪಂದಿಸದ ಅಧಿಕಾರಿಗಳ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದ ಸಾರ್ವಜನಿಕರು. ಉಪವಾಸ ಸತ್ಯಾಗ್ರಹ ಕುಳಿತಿದ್ದ ರೈತನಿಗೆ ಕೆಆರ್ಎಸ್ ಪಕ್ಷದ ಮುಖಂಡ ರಘು ಜಾನಗರೆ ಹಾಗೂ ಪ್ರಮುಖರು ಸಾಥ್ ನೀಡಿದರು. Shivakumar, Karnataka public news, Kunigal.
ಅಯ್ಯೋ ಸರ್.
ಯಾಕೆ ಯಾಕೆ ಆಗ್ತಾ ಇದೆ ಇದೆಲ್ಲ? ಸಾವಿರಾರು ಕೋಟಿ ದುಡ್ಡು ನುಗ್ತಲೇ ಇದ್ದಾರೆ. ಪರಿಸ್ಥಿತಿಯಲ್ಲಿ ಒಬ್ರು ಅಮಾಯಕರು, ಬಡವರು, ಶೋಷಿತರು ನೊಂದುತ್ತಲೇ ಇದ್ದಾರೆ. ಅವ್ರ ಹಬ್ಬದ ಒಳಗಡೆ ಇನ್ನೊಂದು ಐದು ಮಾಡ್ಕೊಳ್ಳೋಕೆ ಐದು ದಿನ ಉಪವಾಸ ಮಾಡ್ಬೇಕಾಯ್ತಲ್ರಿ. ನಮ್ಮ ಕಣ್ಣೀರಿಗೆ ಏನಾದ್ರು ಬೆಲೆ ಇಲ್ಲ? ಸಾವಿರಾರು ಕೋಟಿ ಮಾಡ್ಕೊಟ್ರು, ನುಗ್ಗಿ ನೀರು ಕುಡಿದು ಚಪ್ಪೆ ಎಳಿತಾ ಇದಾರೆ, ದಾರಿ ಕಡಿತಾ ಇದಾರೆ, ಮಾಡಕ್ ಬರಲ್ಲ ಅಂತಾರೆ. ಏಳೆಂಟು ಜನಕ್ಕೆ ಮಾಡವ್ರೆ. ಅವ್ರ ತಂದೆ ಕುಡಿದ್ರೆ ಏಳು ಎಕರೆನಲ್ಲಿ ಎಲ್ಲಾ ನುಗ್ಗಿ ನೀರು ಕುಡಿದ್ರೆ ಬರೀ ಐದು ಗುಂಟೆ ಕೊಡ್ಲಾಡ್ತಾ ಇದಾರೆ, ಐದು ಗುಂಟೆಗೆ. ಅವನು ಕಣ್ಣಿ ಆಪರೇಷನ್ ಆದಾಗಿಂದ ಮೂರು ವರ್ಷದಿಂದ ಬಂದು ಕುತ್ಕೊಂಡು ನೋಡ್ತಲೇ ಇದೀವಿ. ನಾನು ಐದು ದಿನದಿಂದ ಅವ್ರ ಹಿಂದೆ ಮಾಡ್ತಾರೆ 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 ಅಂತ ಅನ್ಕೊಂಡ್ರೆ ಮಾಡ್ತಲೇ ಅವ್ರೆ, ಚೆನ್ನಾಗಿ ಮಾಡ್ತಲೇ ಅವ್ರು ಒಟ್ಟಲ್ಲಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.